ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹದಿನೇಳರ ಮಾಡಲು ಒಂದು ಮಹೀಂದ್ರ ಜೀತೋ ಗೂಡ್ಸ್ ಗಾಡಿ ಸೇಲಿಗೆ ಬಂದ ವೀಕ್ಷಕರೇ. ಈ ಗಾಡಿದು ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದ್ರೆ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಟ್ಟಿದ್ದಾರೆ ತಿಳ್ಕೊಳ್ಳಿ, ಆಮೇಲೆ ಬೇಕು ಅನಿಸಿದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಿಗಾದರೂ ಒಂದು ಮಹೀಂದ್ರ ಜೀತು ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ. ಇನ್ನೇ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದರೆ ಅವರು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಕಾಂಟ್ಯಾಕ್ಟ್ ನಂಬರು ವಿಡಿಯೋ ಕೆಳಗಡೆ ಟೈಟಲಲ್ಲೇ ಇರುತ್ತೆ.
ಮಹೀಂದ್ರ ಜೀತುನಾ?
ಮಹೀಂದ್ರ ಜೀತೋ ಅಣ್ಣ.
ಓಕೆ, ಜೀತೋದಲ್ಲಿ ಯಾವುದು?
ಬಿ ಎಸ್ ಫೋರ್ ಅಣ್ಣ.
ಬಿ ಎಸ್ ಫೋರು.
ಹ್ಞೂ.
ಮಾಡಲು?
ಎರಡು ಸಾವಿರದ ಹದಿನೇಳು ಅಣ್ಣ.
ಎರಡು ಸಾವಿರದ ಹದಿನೇಳು.
ಹದಿನೇಳು.
ಹದಿನೇಳಕ್ಕೆ ಬಿ ಎಸ್ ಸಿಕ್ಸ್ ಬಂದಿತ್ತಾ?
ಹಾಂ, ಫೋ ಫೋರ್ ಅದ ಅಣ್ಣ, ಬಿ ಎಸ್ ಸಿಕ್ಸ್ ಅಲ್ಲ, ಬಿ ಎಸ್ ಫೋರು.
ಹಾಂ, ಮತ್ತೆ ಓಕೆ, ಡೀಸೆಲ್ ಡೀಸೆಲ್ ಗಾಡಿನಾ?
ಫೋರ್ ಏನೋ ಹೇಳಿದ್ದು ನಾನು. ಡೀಸೆಲ್ ಗಾಡಿ.
ಓಕೆ, ಎಷ್ಟು ಹೊಡಿದೆ ಗಾಡಿ?
ಗಾಡಿ ಎಂಬತ್ತಾರು ಸಾವಿರ ಹೊಡೆದಣ್ಣ.
ಬರೀ ಎಂಬತ್ತಾರಾ?
ಹ್ಞೂ.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ನಾನು second ಓನರ್ ಅಣ್ಣ.
ಓಕೆ, ಮತ್ತು ಈಗ ಗಾಡೀಲಿ F C insurance?
F C ಒಂದು ವರ್ಷ ಅದಣ್ಣ, ಇನ್ಸೂರೆನ್ಸು ಒಂದು ತಿಂಗಳದ ಅಷ್ಟೇ.
ಒಂದು ತಿಂಗಳೈತೆ ಅಷ್ಟೇನಾ?
ಹ್ಞೂ.
Okay, tyre percentage?
Tyre ಹಿಂದೆ ಟೈರ್ ಹೊಸ್ತು ಅಣ್ಣ.
ಹ್ಞೂ.
ಹಿಂದೊಂದು ಐವತ್ತು ಪರ್ಸೆಂಟ್ ಅದೇ, ಮುಂದದ್ದು ಐವತ್ತು ಪರ್ಸೆಂಟ್ ಅದೇ, ಹಿಂದದ್ದು ಎರಡು ಹೊಸ್ತು.
ಓಕೆ, ಹಾಂ. ಓಕೆ, ಸ್ಟೆಪ್ನಿ ಐತಾ?
ಅಣ್ಣ
ಸ್ಟೆಪ್ನಿ ಐತಾ?
ಸ್ಟೆಪ್ನಿ ಇಲ್ಲ ಅಣ್ಣ, ಸಾ ಅವ್ರು ಕೊಡಲಿಲ್ಲ.
ಹೌದಾ?
ಹಾಂ, ಬೇಕು ಅಂದರೆ ವ್ಯವಸ್ಥೆ ಮಾಡಿಕೊಡ್ಬೇಕು ಬಂದವ್ರಿಗೆ.
ಹಾಂ ಹಾಂ ಹಾಂ. ಗಾಡಿ ಏನು ರೀಪೇಂಟು ಟಚಪ್ ಏನೋ ಆಯ್ತವ?
ಏನಿಲ್ಲ ಅಣ್ಣ,
ಯಾವುದೂ ಇಲ್ಲ?
ಯಾವುದಿಲ್ಲ.
ರನ್ನಿಂಗ್ ಕಂಡೀಷನ್ ಇದೆಯಾ?
ಹಾಂ, ಕಂಡೀಷನ್ ಅದ ಅಣ್ಣ.
ಎಷ್ಟು ಅಡಿ ಬರುತ್ತೆ ಇದು ಉದ್ದ ಬಾಡಿ?
ಅಣ್ಣ ಆರೂವರೆ ಅಡಿ ಬಾಡಿ ಇದು.
ಓಕೆ, ಅದು ಟಾಪ್ ಫುಲ್ ಇದೆಯಾ ಆಫ್ ಇದೆಯಾ?
ಆಪಣ ಗಾಡಿ ಕಳ್ಸಿದ ಫೋಟೋನ ಸೇಮ್ ಹಂಗೆ.
ಆಫ್. ಓಕೆ, ಏನೋ ಟಿಂಕರಿಂಗ್ ಕೆಲಸ ಐತಾ ತೊಟ್ಟಿದ್ದು?
ಏನಿಲ್ಲ ಅಣ್ಣ, ಅದು ತೊಟ್ಟಿದ್ದು ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಇರ್ಬೋದು ಅಣ್ಣ, ತೊಟ್ಟಿದ್ದು ಮಾತ್ರ.
ಹ್ಞೂ, ಇಂಜಿನ್ ಏನು ಸಮಸ್ಯೆ ಇಲ್ಲ?
ಏನಿಲ್ಲ.
ಓಕೆ, ತೊಗೊಳೋದು ಹೆಂಗಾರೆ ಅದೊಂದು ಸ್ವಲ್ಪ ತೊಟ್ಟಿ ಬಿಟ್ಟರೆ ಇನ್ನೇನು ಖರ್ಚಿಲ್ಲ?
ಏನು ತೊಟ್ಟಿ ಸಣ್ಣ ಪುಟ್ಟ ಎಲ್ಲ ಮಧ್ಯೆ ಒಂಚೂರು.
ಹ್ಞೂ ಹ್ಞೂ ಹ್ಞೂ. ಓಕೆ, ಗಾಡಿ ಒರಿಜಿನಲ್ ಡಾಕ್ಯುಮೆಂಟ್ಸ್ ಎಲ್ಲ ಇದಾವಾ?
ಎಲ್ಲ ಕಳ್ಸಿನಣ್ಣ ಅಲ್ಲಿ.
ಅಲ್ಲ, ನಿಮ್ಮ ಕಡೆನೇ ಇದಾವಲ್ಲ?
ಹ್ಞೂ, ನಮ್ಮ ಹತ್ರನೇ ಇದ್ದಾವೆ.
ಗಾಡಿ ಮೇಲೆ ಫೈನಾನ್ಸ್ ಏನಿಲ್ಲ?
ಏನಿಲ್ಲ ಅಣ್ಣ.
ಓಕೆ, ಗಾಡಿ ಇರೋದೆಲ್ಲಿದು?
ಅಣ್ಣ ಅಲ್ಗೂರಿಂದ ಒಂದು ಐದು ಕಿಲೋಮೀಟ್ರ್ ನಮ್ಮ ಬೂಯಿನದೊಡ್ಡಿ ಅಂತ.
ಯಾವುದು?
ಅಲ್ಗೂರಿಂದ ಒಂದು ಐದು ಕಿಲೋಮೀಟ್ರ್ ಬೂಯಿನದೊಡ್ಡಿ ಅಂತ.
ಜಿಲ್ಲೆ, ತಾಲೂಕು?
malavalli ತಾಲೂಕು, mandya ಜಿಲ್ಲೆ, ಅಲ್ಗೂರು ಹೋಬಳಿ.
ಹಾಂ. ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ನಾ ಎರಡು ನಲ್ವತ್ತು ಹೇಳ್ತೇನೆ ಅಣ್ಣ ನಾನು.
ಎರಡು ಲಕ್ಷ ನಲ್ವತ್ತು ಸಾವಿರ.
ನಲ್ವತ್ತು ಸಾವಿರ ಹೇಳ್ತೇನೆ.
ಕಮ್ಮಿ ಆಗುತ್ತಾ?
ಏನೋ ಸ್ವಲ್ಪ ನೆಗೆಸಬಲ್ ಮಾಡೋಣ.
ಸ್ವಲ್ಪ?
ಸ್ವಲ್ಪ.
ಹ್ಞೂ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಇದೆ ಅಣ್ಣ.
ಸರಿ ಸರ್, ಆಯಿತು.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆನೇ ನೋಡಿ, ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟಾಗಿ ಫೋನ್ ಮಾಡ್ಕೊಂಬಿಟ್ಟು ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿಕೊಂಡ್ರೆ ಅವ್ರು ಹೇಳೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ, ಕಡಿಮೆ ಆಗುತ್ತೆ. ಹಂಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿ ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ಗಳಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕಂದ್ರೆ ನೋಡಿ ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ ವೀಕ್ಷಕರೇ. Thank you.